ಶೂಟಿಂಗ್ ಇತ್ತಲ್ಲ, ಅಲ್ಲಿ ಹೋದಾಗ ಬಣ್ಣ ಬಿದ್ದಿತ್ತು.
ಹಾಂ ಹಾಂ ಹಾಂ
ಆವಾಗಿಂದ ಈ ಕಲರ್ ಚೇಂಜ್ ಆಗಕ್ಕೆ ಸ್ಟಾರ್ಟ್ ಆಯಿತು.
ಹಾಂ ಹಾಂ
ಮತ್ತು ಹೋಗಿ ತೋರಿಸ್ಕೊಂಡು ಬಂದಾಗ ಅವರು ಏನೂ ಮಾಡೋಕ್ಕೆ ಬರಲ್ಲ, ಮುಗೀತದು, ಏನಾದರೂ ಪ್ಲಾಸ್ಟಿಕ್ ಕಣ್ಣು ಹಾಕಬೇಕು ಅಂತ ಅಂದರು.
ಹ್ಞೂ ನಮ್ಮ ಕನ್ನಡಿಗರು ಬಡವರ ಮಕ್ಕಳನ್ನ, ಟ್ಯಾಲೆಂಟರ್ನ ಯಾವತ್ತೂ ಕೈ ಬಿಟ್ಟಿಲ್ಲ ಇಲ್ಲಿವರೆಗೂ.
ಇಲ್ಲ ಇಲ್ಲ,
ಜೀರೋ ಇಂದ ಬಂದವರು ದೊಡ್ಡ ಹೀರೋಗಳಾಗಿದ್ದಾರೆ, ಕೋಟಿ ಕೋಟಿ ಸಿನಿಮಾಗಳು ಮಾಡಿದ್ದಾರೆ.
ನೋಡೋಕೆ ಅಮಾವಾಸ್ಯೆ ಕತ್ಲಿದ್ದಂಗಿದ್ದಾನೆ, ಫೇರ್ ಆ್ಯಂಡ್ ಲವ್ಲಿ ಹಾಕ್ಕೊಂಡು ಚಂದ್ರನ ಥರ ಹೊಳಿಬೇಕು ಅಂದ್ಕೊಂಡು.
ಒಟ್ಟು ಕನ್ಸಿಟ್ಕೊಂಡು ಮಾಡಿದ್ದೀವಿ, ಕೆಲಸ ಮಾಡಿದ್ದೀವಿ, ಮುಂದದ್ದು ಗೊತ್ತಿಲ್ಲ ಅದೇನು.
ಹ್ಞೂ
ನನಗೆ ಆಗೋಕ್ಕಿಂತ ಮುಂಚೆ ನಮ್ಮ ಪ್ರೊಡ್ಯೂಸರಿಗೆ ಒಳ್ಳೇದಾಗಬೇಕಷ್ಟೆ. ಈಗ ಹೊಸಬ್ರು ಅಂದ ತಕ್ಷಣ ಯಾರೂ ಹೇಳ್ತಾರಷ್ಟೇ, ಕೈ ಹಿಡಿದ ಮೇಲೆ ಹತ್ತಲ್ಲ.
ಹ್ಞೂ
ಫಸ್ಟು ನಾವೇನಾರು ಗುರ್ತಿಸ್ಕೊಂಡ್ರೆ ಅವಾಗ ಇವ್ನು ನಮ್ಮ ಹುಡುಗ ಅಂತ ಹೇಳಿ ಇನ್ನೂ ಚಾನ್ಸ್ಗಳು ಕೊಡ್ತಾರೆ.
ಈ ಸೌಂದರ್ಯ ಅನ್ನೋದು ಶಾಶ್ವತ ಅಲ್ಲ ಸರ್.
ಇನ್ನು ಈ ಕಣ್ಣಲ್ಲಿ ಏನೇನು ನೋಡ್ಬೇಕು?
ಪ್ರೊಡ್ಯೂಸರು ಸಿಕ್ಕಿದ್ದು ಒಂದು ಸ್ವಲ್ಪ ಈಸಿನೇ, ಅದಾದಮೇಲೆ ಹೀರೋಯಿನ್ ಸಿಗೋದೇ ಸ್ವಲ್ಪ ಕಷ್ಟ ಆಯಿತು.
ಹ್ಞೂ ಹಾಂ ಹಾಂ ಹಾಂ
ಹೀರೋಯಿನ್ಗಳೇ ಯಾರು ಮುಂದೆ ಬರ್ತಾ ಇರಲಿಲ್ಲ. ದಯವಿಟ್ಟು ನೋಡಿ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಒಂದಿಷ್ಟು ಬಡ ಕಲಾವಿದ್ರನ್ನ ಬೆಳೆಸಿ, ಎಲ್ಲ ಕಲಾವಿದ್ರನ್ನ ಬೆಳೆಸಿ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿ ಕಿರಣ್, Auraa T ವಿಗೆ ಸ್ವಾಗತ. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ, ಇವತ್ತು ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಸ್ಟುಡಿಯೋದಲ್ಲಿ, Auraa Tv ಸ್ಟುಡಿಯೋದಲ್ಲಿ ಸಿನಿಮಾ ಪಯಣ ವಿತ್ ಜಾಕ್ಸನ್ ಅಲಿಯಾಸ್ ಶ್ರೀಕಾಂತ್ ಅವರ ಸಂದರ್ಶನ ಮಾಡ್ತಾ ಇದ್ದೀನಿ. ಇವರು ತುಂಬಾ ಸಿನಿಮಾಗಳನ್ನು ಮಾಡಿದ್ದಾರೆ, ಅಂದ್ರೆ ಸೈಡ್ ರೋಲ್ ಆಗಿ, ಜೊತೆಗೆ ಇವಾಗ ಶಾರ್ಟ್ ಫಿಲಮ್ ಮಾಡ್ತಿದ್ದಾರೆ, ಅಂದ್ರೆ ಮಾಡಿದ್ದಾರೆ ಆಲ್ರೆಡಿ, ರಿಲೀಸ್ಗೆ ಡೇಟು ಕೂಡ ಅನೌನ್ಸ್ ಮಾಡಿದ್ದಾರೆ. ಅದು ಡಾರ್ಕ್ ಅಂತ, the game of love, dark the game of love ಅಂತ ಶಾರ್ಟ್ ಫಿಲಮ್ ಮಾಡಿದ್ದಾರೆ. ತುಂಬಾ ಅದ್ಭುತವಾಗಿದೆ. ನಾನು ಟ್ರೈಲರ್ ನೋಡಿದೆ, ಈಗ ನಿಮಗೂ ಕೂಡ ಟ್ರೈಲರ್ ತೋರಿಸ್ತೀನಿ. ಜೊತೆಗೆ ಅವರನ್ನ ನಮ್ಮ Auraa T ವಿಗೆ ಬರಮಾಡ್ಕೊಳ್ಳೋಣ. ಅವರ ಏಳು ಬೀಳುಗಳು, ಜೊತೆಗೆ ಅವ್ರ ಊರು ಯಾವ ಊರು, ಎಲ್ಲಿಂದ ಬಂದರು, ಯಾಕೆ ಈ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟರು, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿರುತ್ತೆ. ಹಾಗಾದ್ರೆ ಅವರನ್ನ ನಮ್ಮ Auraa T ವಿಗೆ ಬರಮಾಡ್ಕೊಂಡು ಬನ್ನಿ. ಬ್ರದರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ತೆ ಅಣ್ಣ, ಚೆನ್ನಾಗಿದೆ, ನೀವು?
Okay super. Brother, ಈಗ ನಿಮ್ಮದು ಟೋಟಲ್ ಅಂದರೆ ನೀವು ಎಲ್ಲಿಂದ ಬಂದ್ರಿ, ಯಾವ ಊರು, ಸಂಪೂರ್ಣ ಮಾಹಿತಿ ನಮ್ಮ ವೀಕ್ಷಕರಿಗೆ ತೋರಿಸ್ಬೇಕು ನಿಮ್ಮದು ಅಂತ ನಾವು ನಿರ್ಧಾರ ಮಾಡಿದ್ವಿ. ಇದು ನಮ್ಮ Auraa Tv ಮೊಟ್ಟ ಮೊದಲನೇ ಸಂದರ್ಶನ ನಮ್ಮ ಸ್ಟುಡಿಯೋದಲ್ಲಿ ಮಾಡ್ತಾ ಇದ್ದೀವಿ. Yes brother.
ಹಾಗೆ ಇವ್ರ ಚಾನಲ್ ಸಬ್ಸ್ಕ್ರೈಬರ್ಸ್ಗೆ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಕಾಂತ್ ಅಂತ. ನಮ್ಮದು ಜಂಗಮ ಸೋನಹಳ್ಳಿ, ವಿಜಯನಗರ ಜಿಲ್ಲೆ, ಕೊಟ್ಟೂರು ತಾಲೂಕು,
ಓಕೆ ಎಸ್, ನೋಡೋಣ ವೀಕ್ಷಕರೇ, ಜಂಗಮ ಜಂಗಮ ಸೋಲಹಳ್ಳಿ, ಜಂಗಮ ಸೋವಿನಹಳ್ಳಿಯಿಂದ ಬಂದಿದ್ದಾರೆ.
ಸೋವಿನಹಳ್ಳಿ.
ಒಂದು ಪುಟ್ಟ ಗ್ರಾಮ, ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಏನೋ ಜಂಗಮ ಸೋವಿನಹಳ್ಳಿಯಿಂದ ಬಂದಿದ್ದಾರೆ ಜಾಕ್ಸನ್ ಅವರು ಅಲಿಯಾಸ್ ಶ್ರೀಕಾಂತ್ ಅವರು. ನೋಡೋಣ ಇವರು. ಬ್ರದರ್, ಏನಂದ್ರೆ ನಿಮ್ಮದು ಪಯಣ ಯಾವ ರೀತಿ ಸ್ಟಾರ್ಟ್ ಆಯಿತು ಅಂತ, ಈಗ ಈ ಸಿನಿಮಾ ರಂಗಕ್ಕೆ ಬಂದಿದ್ದಾರೆ, ಆಲ್ರೆಡಿ ಸುಮಾರು ಸಿನಿಮಾಗಳನ್ನ ಮಾಡಿದ್ದಾರೆ, ಗೆಸ್ಟ್ ರೋಲ್ ಆಗಿ, ಅಂದ್ರೆ ಸೈಡ್ ರೋಲ್ ಆಗಿ ಮಾಡಿದ್ದಾರೆ, ಜೊತೆಗೆ ಅವ್ರದೇ ಆದಂತಹ ಡಾರ್ಕ್ ಡಾರ್ಕ್ ಶಾರ್ಟ್ ಫಿಲಮ್ ಮಾಡಿದ್ದೀರಾ.
ಹಾಂ ಬ್ರೋ, ಮಾಡಿದ್ದೀವಿ.
ಹಾಂ
ಈಗ dark the game of love ಅನ್ನೋ ನಮ್ಮ ಟೆಲಿಮೂವಿನ ಈಗ ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ ಐದು ಗಂಟೆ ಐವತ್ತೈದು ನಿಮಿಷಕ್ಕೆ ರಿಲೀಸ್ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಪೆಪರ್ಮೆಂಟ್ಸ್ ಎಂಟರ್ಟೈನ್ಮೆಂಟ್ ಅಂತ ಯೂಟ್ಯೂಬ್ ಚಾನಲಲ್ಲಿ ಅವರೇ ಪ್ರೊಡ್ಯೂಸ್ ಮಾಡಿರೋದು.
ಹ್ಞೂ ಹ್ಞೂ
ತುಂಬ ಅದ್ಭುತವಾಗಿ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ನೋಡೋಣ ಜನರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡಿದ್ಮೇಲೆ.
ಓಕೆ ವೀಕ್ಷಕರೇ, ದಯವಿಟ್ಟು ಇವ್ರ ಶಾರ್ಟ್ ಫಿಲ್ಮ್ನ ದಯವಿಟ್ಟು ಸಪೋರ್ಟ್ ಮಾಡಿ.
ಹಾಂ
ಯಾಕಂದರೆ ಬಡವ್ರ ಮಕ್ಕಳು ಬೆಳಿಬೇಕು ಸರ್ ಅನ್ನೋ ಒಂದು ಏನು ವಾಕ್ಯ ಇದೆ, ಇವರು ನೋಡೇ ಹೇಳ್ಬೋದು. ಯಾಕಂದರೆ ಸುಮಾರು ನಾನು ನೋಡಿದ್ದೀನಿ ಬ್ರದರ್, ನಾನು ನಿಮ್ಮನ್ನ ಕಮಲಿ ಸೀರಿಯಲ್ ನೋಡಿದ್ದೆ.
ಹಾಂ
ಇವರು ಜೂನಿಯರ್ ಆರ್ಟಿಸ್ಟಾಗಿ ಬಂದಿದ್ರು ಸುಮಾರು ಒಂದು ನಾಲ್ಕು ವರ್ಷದ ಹಿಂದೆ ಅಲ್ವಾ ಬ್ರದರ್?
ಹೌದು ಹೌದೌದು ಮಾಡಿದ್ದೀನಿ.
ಓಕೆ, ನಿಮ್ಮ ಜರ್ನಿ ಯಾವ ರೀತಿ ಸ್ಟಾರ್ಟ್ ಆಯಿತು ಅಂತ ಇದು? ಈಗ ನೀವು ಊರಲ್ಲಿದ್ರಿ, ಊರಲ್ಲಿ ಏನು ಮಾಡ್ತಾಯಿದ್ರಿ?
ಅದೇ ಊರಲ್ಲಿ ಅದೇ ಸ್ಕೂಲು ಕಾಲೇಜ್ ಹೋಗ್ತಾಯಿದ್ದೆ.
ಹ್ಞೂ
ಅದಾದಮೇಲೆ ಮಿಕ್ಕಿ ಬಾಕಿ ಟೈಮಲ್ಲೆಲ್ಲ ಕ್ಯಾಂಟ್ರಿಂಗ್ ಕೆಲಸ ಅದು ಇದು ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕಾಲೇಜ್ ಸೆಕೆಂಡ್ ಪಿ ಯು ಮುಗಿದ್ಮೇಲೆ ನಾನು ಈ ಕಡೆ ಬಂದುಬಿಟ್ಟೆ. ಕಾಲೇಜು ಡಿಗ್ರಿ ಹಚ್ಚಿದ್ದೆ, ಡಿಗ್ರಿ ಕಂಪ್ಲೀ ಫಸ್ಟ್ ಸೆಮ್ ಮುಗಿಸ್ಕೊಂಡು ಈ ಕಡೆ ಬೆಂಗಳೂರಿಗೆ ಬಂದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅಲ್ಲಿ ಇಲ್ಲಿ ಬಂದಿದ್ದೆ ಡ್ಯಾನ್ಸಿಗಂತ.
ಹ್ಞೂ ಹ್ಞೂ
ಅದಾದಮೇಲೆ ಇಲ್ಲೇ ಇಲ್ಲೇ ಉಳ್ಕೊಂಬಿಟ್ಟೆ, ಮತ್ತೆ ಹೋಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲೇ ಉಳ್ಕೊಂಡು ಆಮೇಲೆ ಹೆಂಗೆ ಹೋಗೋದಂತ ಗೊತ್ತಾಗದೆ ಕೆಲಸ ಗಿಲ್ಸ ಮಾಡ್ಕೊಂಡು ಆಮೇಲೆ ಜೂನಿಯರ್ ಆರ್ಟಿಸ್ಟಾಗಿ ಬಂದು ಆಮೇಲೆ ಹಂಗೆ ಜೂನಿಯರ್ ಆರ್ಟಿಸ್ಟಲ್ಲಿ ಹೋಗ್ತಾ ಹೋಗ್ತಾ ಒಂದಿಷ್ಟು ಜನ ಪರಿಚಯ ಆದರು.
ಹ್ಞೂ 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 ಹ್ಞೂ
ಅಲ್ಲಿಂದ ಹಂಗೆ ಕಾಂಟ್ಯಾಕ್ಟ್ ಬೆಳೀತಾ ಬೆಳೀತಾ ಬಂದಿದ್ದು.
ಹ್ಞೂ ಹ್ಞೂ ಆ ಬ್ರದರ್, ಈಗ ಎಷ್ಟು ಸೀರಿಯಲ್ಗಳು ಮಾಡಿದ್ದೀರಾ ಅಂತ? ಈಗ ಜೂನಿಯರ್ ಆರ್ಟಿಸ್ಟ್ ಆಗಿ ಮಾಡಿದ್ದೀರಾ, ಕೆಲವೊಂದಿಷ್ಟು ಆರ್ಟಿಸ್ಟ್ಗಳಾಗಿ ಮಾಡಿದ್ದೀರಾ, ಮತ್ತು ಸಿನಿಮಾಗಳು ಕೂಡ ಹೇಳಿದ್ರಿ, ಸಿನಿಮಾಗಳು ಕೂಡ ಮಾಡಿದ್ದೀನಿ ಸರ್, ಇಷ್ಟು ರಿಲೀಸ್ಗಿದೆ ಅಂತ ಹೇಳಿದ್ರಿ. ಎಸ್, ಎಷ್ಟು ಸಿನಿಮಾ ಸೀರಿಯಲ್ಗಳು ಮಾಡಿದ್ದೀರಾ ಅಂತ?
ಸೀರಿಯಲ್ ಅಂದರೆ ಕ್ಯಾರೆಕ್ಟ್ರ್ ವೈಸ್ ಏನು ಮಾಡಿಲ್ಲ, ಜೂನಿಯರ್ ಆರ್ಟಿಸ್ಟಾಗಿ ಅವಾಗ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಹತ್ತತ್ರ ಸಿನಿಮಾ ಸೀರಿಯಲ್ ಎಲ್ಲ ಸೇರಿ ಒಂದು ಒನ್ ಫಿಫ್ಟಿ ಟು ಹಂಡ್ರೆಡ್ ಆಗಿದ್ದಾವೆ ಜೂನಿಯರ್ ಆರ್ಟಿಸ್ಟಾಗಿ.
ಹ್ಞೂ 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 ಜೂನಿಯರ್ ಆರ್ಟಿಸ್ಟ್ ಆಗಿ, ಓಕೆ. ಹಾಂ ಹಾಂ
ಹಾಂ ಹಾಂ ಈಗ ಸಿ ಕ್ಯಾರೆಕ್ಟ್ರ್ ವೈಸ್ ಆದರೆ ಈಗ ಒಂದು ಫೈವ್ ಮೂವಿ ಕಂಪ್ಲೀಟ್ ಆಗಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಈಗ ಇನ್ನೊಂದು ಮೂರು ಮೂವೀಸ್ ನಡೀತಾ ಇದ್ದಾವೆ.
ಯಾವ್ಯಾವ ಮೂವಿಯಲ್ಲಿ ಮಾಡಿದ್ದೀರಾ ಅಂತ?
ಈಗ ಒಂದು ಕುಲದಲ್ಲಿ ಕೀಳ್ಯಾವುದು ಅಂತ ಅದು ರಿಲೀಸ್ ಆಯಿತು.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಅದಾದಮೇಲೆ ಬೊಂಬು ಸವಾರಿ ಅಂತ, ಅದಾದಮೇಲೆ ದೇವರೊಬ್ಬ ಜಾದೂಗಾರ ಅಂತ, ಇನ್ನೊಂದು ಯಾವುದೋ ಹೆಸರು ಐತೆ, ಅದು ಕರೆಕ್ಟಾಗಿ ನೆನ್ಪು ಬರ್ತಾಯಿಲ್ಲ.
ಹ್ಞೂ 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 ಹ್ಞೂ
ಅದಾದಮೇಲೆ ಸೂರ್ಯಣ್ಣ, ಅದಾದಮೇಲೆ ಭೈರವ ಅಂತ ಈಗ ಮಾಡ್ತಾಯಿರೋದು.
ಹ್ಞೂ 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 ಹ್ಞೂ
ಅದಾದಮೇಲೆ ಇನ್ನೊಂದು ಎರಡು ಇದ್ದಾವೆ,
ಹ್ಞೂ ಹ್ಞೂ
ಇನ್ನೊಂದು ಎರಡು ಇದ್ದಾವೆ, ಕರೆಕ್ಟಾಗಿ ನೆನಪು ನನಗೆ ಮರ್ತು, ಯಾಕಂದರೆ ಮಾಡಿ ಎಷ್ಟೋ ವರ್ಷ ಆಗೈತೆ, ಇನ್ನೂ ಯಾವ ರಿಲೀಸ್ ಆಗಿಲ್ಲ, ಹಂಗಾಗಿ ಯಾವ ನೆನಪಿಲ್ಲ ಸಡನ್.
ಓಕೆ, ಹಾಂ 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 ಓಕೆ, ಈಗ ಇದೆಲ್ಲ ಪೇಮೆಂಟ್ ಯಾವ ರೀತಿ ಇರುತ್ತೆ ಬ್ರದರ್?
ಹಾಂ
ಅಂದರೆ ನಿಮಗೆ ಡೈಲಿ ಕೊಡ್ತಾರಾ ಅಥವಾ ಯಾವ ರೀತಿ ಇರುತ್ತೆ ಅಂತ?
ಹಾಂ ಅದೇ ಡೈಲಿ ಅಂದರೆ ಅದೇ ಇಷ್ಟು ದಿನ ಅಂತ ಹೇಳಿರ್ತಾರಲ್ಲ, ಒಬ್ಬೊಬ್ಬರು ಡೈಲಿ ಕೊಡ್ತಾರೆ, ಇಲ್ಲಾಂದರೆ ಶೆಡ್ಯೂಲ್ ಮುಗಿದ್ಮೇಲೆ ಕೊಡ್ತಾರೆ, ಆ ಥರ
ಹ್ಞೂ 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 ಸರ್, ಪೇಮೆಂಟ್ ಇಶ್ಯೂ ಇರಲ್ಲ ಅಂತೀರಾ?
ಇದೆ.
ಹ್ಞೂ
ಈಗ ಅಷ್ಟಿಲ್ಲ, ಇವಾಗ ಈಗ ಸದ್ಯಕ್ಕೆ ಕೊಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಓಕೆ ಹ್ಞೂ ಓಕೆ, ಈಗ ಡಾರ್ಕ್ ಸಿನಿಮಾ ಬರೋಣ.
ಆವಾಗ ತುಂಬ ಇಶ್ಯೂ ಆಯಿತು, ಯಾವುದೂ ಕೊಟ್ಟಿಲ್ಲ ಅವಾಗ ನಾವು.
ನಿಮ್ಮ ಡಾರ್ಕ್ ಏನು ಟೆಲಿ ಫಿಲಮ್ ಇದೆ, ಸೊ ಅದು ಯಾವ ರೀತಿ ಅಪ್ರೋಚ್ ಮಾಡಿದ್ರಿ?
ಹಾಂ
ಕತೆ ಯಾರ್ದು, ಡೈರೆಕ್ಟರ್ ಯಾರು, ಪ್ರೊಡ್ಯೂಸರ್ ಯಾರು?
ಹಾಂ
ಯಾಕಂದರೆ ಒಂದು ಶಾರ್ಟ್ ಫಿಲಮು ಕೂಡ ತುಂಬ ಖರ್ಚಾಗಲ್ಲ, ಬಟ್ ನೀವು ಖರ್ಚು ಮಾಡಿ ಮಾಡಿದ್ರೆ ನೋಡ್ತಿದ್ರೆ, ಶಾರ್ಟ್ ಫಿಲಮ್ ನೋಡಿದ್ವಿ ನಾವು, ಅಂದರೆ ಟ್ರೈಲರ್ ಬಿಟ್ಟಿದ್ರೆ ನೋಡಿದ್ವಿ, ಸಖತ್ತಾಗಿ ಮಾಡಿದ್ದೀರಾ, ಮೇಕಿಂಗ್ ವೈಸ್ ಸಖತ್ತಾಗಿದೆ. ಸೊ ಅದು ಯಾವ ರೀತಿ ಟಾಸ್ಕ್ ಇತ್ತು ನಿಮಗೆ ಅಂತ? ಈ ಕತೆ ರೆಡಿ ಮಾಡ್ಕೊಂಡು ಹೋಗಿರ್ತೀರಾ, ಪ್ರೊಡ್ಯೂಸರ್ ಒಪ್ಪಬೇಕು, ಹೇಳಿ ಅದ್ರ ಬಗ್ಗೆ ಹೇಳಿ.
ಇಲ್ಲ, ಫಸ್ಟು ನಾನು ನಮ್ಮ ಫ್ರೆಂಡ್ ಕುತ್ಕೊಂಡು ಕತೆ ಮಾಡಿದ್ವಿ.
ಹ್ಞೂ
ಆ ಕತೆ ಆದಮೇಲೆ ಈಗ ನಾವು ಅದನ್ನ ಲೋ ಬಜೆಟಲ್ಲೇ ಮಾಡೋಣ ಅಂದ್ಕೊಂಡಿದ್ದು.
ಹ್ಞೂ ಹ್ಞೂ
ಅದಾದಮೇಲೆ ಒಂದಿಷ್ಟು ಜನರನ್ನ ಕೇಳಿದ್ವಿ, ಯಾರೂ ಮುಂದೆ ಬರಲಿಲ್ಲ.
ಹ್ಞೂ
ಅದಾದಮೇಲೆ ಮತ್ತೆ ನಮ್ಮದು ಕವರ್ ಸಾಂಗ್ ಮಾಡಿದ್ವಿ, ಬ್ಯಾಡ್ ಬಾಯ್ಸ್ ಕವರ್ ಸಾಂಗು.
ಹ್ಞೂ ಹ್ಞೂ
ಮತ್ತು ಅವ್ರ ಹತ್ರ ಹೋಗಿ ಒಂದ್ಸಲ ಕೇಳೋಣ, ಆದರೆ ಮಾಡೋಣ, ಇಲ್ಲಾಂದರೆ ನಾವೇ ನಾವು ಲೋ ಬಜೆಟಲ್ಲಿ ಮಾಡ್ಕೊಳ್ಳೋಣ ಅಂತ ಇದ್ದಿದ್ದು.
ಹ್ಞೂ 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 ಹ್ಞೂ
ಒಂದು ಸತಿ ಹೋಗಿ ಅವ್ರಿಗೆ ಕೇಳಿದ್ವಿ, ಚೆನ್ನಾಗಿದೆ ಕತೆ.
ಹ್ಞೂ ಹ್ಞೂ
ಅವ್ರು ಇನ್ನೂ ಸ್ವಲ್ಪ ಇನ್ಪುಟ್ಸ್ ಕೊಟ್ಟರು, ಅಂದರೆ ಇನ್ನೂ ಸ್ವಲ್ಪ ಚೇಂಜ್ ಮಾಡಿ ಅಲ್ಲಿ ಇಲ್ಲಿ ಅಂತ ಚೇಂಜ್ ಮಾಡಿದ್ವಿ.
ಹ್ಞೂ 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 ಹ್ಞೂ
ಆಮೇಲೆ ಅವರೇ ತಗೊಂಡೋದ್ರು ಸಿನಿಮಾನ, ಚೆನ್ನಾಗಿ ಮಾಡಿಕೊಟ್ರು. ಒಳ್ಳೆ ಮೇಕಿಂಗ್, ಒಳ್ಳೆ ಕ್ವಾಲಿಟಿ.
ಹ್ಞೂ ಹ್ಞೂ
ನಾವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಅವರು ಇನ್ವೆಸ್ಟ್ ಮಾಡಿ ಒಳ್ಳೆ ಮೂವಿ ರೇಂಜಿಗೆ ಕ್ವಾಲಿಟಿ ಬರೋ ಥರ ಮಾಡಿಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ತುಂಬ ಅದ್ಭುತವಾಗಿ ಬಂದಿದೆ ಕ್ವಾಲಿಟಿ, ಮೇಕಿಂಗ್ ಆಗಲಿ, ಸೌಂಡ್ ಎಫೆಕ್ಟ್ ಆಗಲಿ, ನೋಡ್ರೆ ಒಂದು ಮೂವಿ ಮೂವಿ ಫೀಲ್ ಕೊಡುತ್ತೆ.
ಹ್ಞೂ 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 ಓಕೆ. ಹ್ಞೂ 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 ಅಂದರೆ ಇದೊಂದು ನಿಮ್ಮ ಬ- ಬದುಕಲ್ಲಿ ಒಂದು ಮೈಲಿಗಲ್ಲಾಗುತ್ತೆ ಅಂತ ಹೇಳ್ತೀರಾ?
ಆದರೆ ಒಳ್ಳೆಯದು.
ಹಾಂ ಹಾಂ
ಒಂದೇನೋ ಒಟ್ಟು ಕನ್ಸಿಟ್ಕೊಂಡು ಮಾಡಿದ್ದೀವಿ, ಕೆಲಸ ಮಾಡಿದ್ದೀವಿ, ಮುಂದದ್ದು ಗೊತ್ತಿಲ್ಲ ಅದೇನು ಆಗುತ್ತೋ ಬಿಡುತ್ತೋ, ಒಟ್ಟು ಆದರೆ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ನನಗೆ ಆಗೋಕ್ಕಿಂತ ಮುಂಚೆ ನಮ್ಮ ಪ್ರೊಡ್ಯೂಸರಿಗೆ ಒಳ್ಳೇದಾಗಬೇಕಷ್ಟೆ.
ಹ್ಞೂ ಇನ್ನೊಂದು ಹೇಳ, ನಮ್ಮ ಕನ್ನಡಿಗರು ಬಡವ್ರ ಮಕ್ಕಳನ್ನ, ಟ್ಯಾಲೆಂಟವ್ರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ ಇಲ್ಲಿವರೆಗೂ.
ಇಲ್ಲ ಇಲ್ಲ,
ಜೀರೋಯಿಂದ ಬಂದವರು ದೊಡ್ಡ ಹೀರೋಗಳಾಗಿದ್ದಾರೆ, ಕೋಟಿ ಕೋಟಿ ಸಿನಿಮಾಗಳು ಮಾಡಿದ್ದಾರೆ. ನಮ್ಮ ಕನ್ನಡಿಗರು ಟ್ಯಾಲೆಂಟ್ನ ಮತ್ತು ಬಡವ್ರ ಮಕ್ಕಳನ್ನ ಯಾವತ್ತೂ ಬೆಳೆಸ್ತಾರೆ ಸರ್. ಉದಾಹರಣೆಗೆ ಹೇಳ್ಬೇಕಂದ್ರೆ ರಾಕಿಂಗ್ ಸ್ಟಾರ್ ಯಶ್ ಸರ್ ಆಗಿರ್ಬೋದು, ಜೊತೆಗೆ ನಮ್ಮ ರಕ್ಷಿತ್ ಶೆಟ್ಟಿ ಸರ್ ಆಗಿರ್ಬೋದು, ರಿಷಬ್ ಶೆಟ್ಟಿ ಸರ್ ಆಗಿರ್ಬೋದು, ಜೀರೋಯಿಂದ ಬಂದವರೆಲ್ಲ ಅಲ್ವಾ?
ಹೌದು,
ಓಕೆ, ನಿಮ್ದು ಸಿನಿಮಾನ ಒಂದು ಇದಾಗುತ್ತೆ ಅಂತ ಹೇಳ್ತೀರಾ?
ಅದೇ ಆಗುತ್ತೆ, ನನಗೆ ಹೋಪ್ ಇದೆ.
ಹಾಂ. ಹ್ಞೂ ಹ್ಞೂ
ಅದು ನಂದು ಇದಕ್ಕಿಂತ ಈಗ ಒಂದು ಎರಡು ಮೂರು ವರ್ಷ, ಎರಡೂವರೆ ಎರಡೂವರೆ ವರ್ಷದಿಂದ ಬಡವ್ರ ಮನೆ ಮಕ್ಕಳು ಬೆಳಿಬಾರ್ದು ಅಂತ ಒಂದು ಮಾಡಿದ್ವಿ. ಸುಮ್ಮನೆ ಐಫೋನಲ್ಲೇ ಮಾಡಿದ್ವಿ, ಐಫೋನಲ್ಲಿ ಮಾಡಿದ್ವಿ.
ಹೋ ಹಾಂ ಹಾಂ
ನಾವೇನು ನಂದೇನು ಯಾರು ನೋಡ್ತಾರೆ, ಏನು ಒಂದು ಎರಡು ಸಾವಿರ ಒಳಗೆ ನೋಡ್ಬೋದು ಅಂತ.
ಹ್ಞೂ
ಅದನ್ನೇ ಒಂದೂವರೆ ಲಕ್ಷ ಅಲ್ಲಿ ಒಂದು ಹತ್ತತ್ರ ಒಂದು ಲಕ್ಷದ ಮೇಲೆ ರೀಚ್ ಮಾಡಿಸಿದ್ರು.
ಹ್ಞೂ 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 ಹ್ಞೂ
ಅದು ಅದೊಂದು ಹೋಪ್ ಇದೆ, ಇಲ್ಲ ಜನ ಕೈ ಬಿಡಲ್ಲ, ಅಟ್ಲೀಸ್ಟ್ ಒಂದು ಸ್ವಲ್ಪನಾದ್ರು ರೀಚ್ ಆಗುತ್ತೆ. ಆ ರೇಂಜಿಗೆ ರೀಚ್ ಆಗಿಲ್ಲ ಅಂದ್ರೆ ಒಂದು ಸ್ವಲ್ಪ ಜ ರೀಚ್ ಆಗುತ್ತೆ ಅನ್ನೋ ನಂಬಿಕೆ ಇದೆ.
ಹ್ಞೂ ಹ್ಞೂ ಹ್ಞೂ
ನೋಡೋಣ, ಅದಕ್ಕಿಂತ ಇದನ್ನ ಕ್ವಾಲಿಟಿ ಜಾಸ್ತಿ ಚೆನ್ನಾಗಿದೆ ಅಲ್ಲ, ರೀಚ್ ಆಗುತ್ತೆ ಅನ್ನೋ ನಂಬಿಕೆ, ನೋಡೋಣ.
ಹ್ಞೂ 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 ಅಂದರೆ ನಿಮ್ಗೆ ಇವಾಗ ಸಿನಿಮಾ ರಂಗದಿಂದ ಬೆಂಬಲ ಬೇಕಿದೆಯಾ ಅಂತ?
ಅದು ಬೇಕೇ ಬೇಕು.
ಹ್ಞೂ ಹ್ಞೂ
ಅದೇ ಈ ಸಡನ್ನಾಗಿ ಈಗ ಯಾರೂ ಹೊಸಬ್ರಿಗೆ ಹಂಗೆ ಸಡನ್ನಾಗಿ ಯಾರೂ ಕೊಡಲ್ಲಲ್ಲ.
ಹ್ಞೂ ಹ್ಞೂ
ಸ್ವಲ್ಪ ನಮ್ಮ ನಾವು ಗುರ್ತಿಸ್ಕೊಂಡ್ಮೇಲೆ ಎಲ್ಲರೂ ನಮ್ಮನ್ನು ಗುರ್ತಿಸೋಕೆ ಸ್ಟಾರ್ಟ್ ಮಾಡೋದು ಸಿನಿಮಾ ರಂಗದಲ್ಲಿ.
ಹ್ಞೂ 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 ಹ್ಞೂ
ಈಗ ಹೊಸಬ್ರು ಅಂದ ತಕ್ಷಣ ಯಾರೂ ಹೇಳ್ತಾರಷ್ಟೇ, ಕೈ ಹಿಡಿದ ಮೇಲೆ ಹತ್ತಲ್ಲ.
ಹ್ಞೂ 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 ಹ್ಞೂ
ಫಸ್ಟು ನಾವೇನಾರ ಗುರ್ತಿಸ್ಕೊಂಡ್ರೆ ಅವಾಗ ಇವ್ನು ನಮ್ಮ ಹುಡುಗ ಅಂತ ಹೇಳಿ ಇನ್ನೂ ಚಾನ್ಸ್ಗಳು ಕೊಡ್ತಾರೆ.
ಹ್ಞೂ
ಅದಕ್ಕೆ ನಾನು ಫಸ್ಟ್ ನಮ್ಮನ್ನು ನಾವು ಗುರ್ತಿಸ್ಕೊಳ್ಳೋಣ, ಅಲ್ಲಿ ತನಕ ಅವ್ರ ಇವ್ರ ಹತ್ರ ಹೋಗೋದು ಬೇಡ ಅಂತ ಫಸ್ಟಿಗೆಲ್ಲ ಹೋಗ್ತಾಯಿದ್ದೆ. ಇವಾಗ ಬೇಡ, ನಮ್ಮ ನಾವೇ ಒಂದು ಮೆಟ್ಲು ಎತ್ಕೊಂಡು ಹೋದರೆ ಆಮೇಲೆ ಅವರೇ ಕರೀತಾರೆ, ನಮ್ಮ ಹತ್ರ ಕಲೆ ಇದ್ದರೆ.
ಹ್ಞೂ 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 ಹೌದು, ಡೆಫಿನೆಟ್ಲಿ ಬ್ರದರ್. ಈಗ Dark the game of love ಇದು ಒಂದು ತುಂಬ ಈಸಿಯಾಗಿ ಆಯ್ತಾ ಅಥವಾ ಏನಾದ್ರು ಸ್ಟ್ರಗಲ್ ಆಯ್ತಾ ನಿಮ್ಮ ಲೈಫ್? ಅಂದರೆ ಯಾವ ರೀತಿ ಅದು ನಿರ್ಮಾಣ ಆಯಿತು, ಯಾವ ರೀತಿ ಆಲ್ರೆಡಿ ರಿಲೀಸಿಂಗ್ ಹಂತಕ್ಕೆ ಬಂದಿದೆ ಈ ತಿಂಗಳು, ಅಂದರೆ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಐದು ಗಂಟೆಗೆ ರಿಲೀಸ್ ಆಗ್ತಿದೆ ಅಲ್ವಾ?
ಹಾಂ, ಹ್ಞೂ
ಸೊ ಏನು ತುಂಬ ಟಾಸ್ಕ್ಗಳು ಅನುಭವಿಸಿದ್ರ ಅಥವಾ ಈಸಿಯಾಗಿ ಆಗ್ಬಿಡ್ತಾ, ಪ್ರೊಡ್ಯೂಸರ್ ಸಿಕ್ಬಿಟ್ರು ಟಕ ಟಕ ಅಂತ ಮುಗಿಸ್ಬಿಟ್ರೆ, ಯಾವ ರೀತಿ ಅಂತ?
ಪ್ರೊಡ್ಯೂಸರ್ ಸಿ ಪ್ರೊಡ್ಯೂಸರು ಸಿಕ್ಕಿದ್ದು ಒಂದು ಸ್ವಲ್ಪ ಈಸಿನೇ.
ಹ್ಞೂ
ಅದಾದಮೇಲೆ ಹೀರೋಯಿನ್ ಸಿಗೋದೇ ಸ್ವಲ್ಪ ಕಷ್ಟ ಆಯಿತು.
ಹಾಂ ಹಾಂ ಹಾಂ
ಹಾಂ, ಹೀರೋಯಿನ್ಗಳೇ ಯಾರು ಮುಂದೆ ಬರ್ತಾ ಇರಲಿಲ್ಲ. ಅಂದರೆ ಕತೆ ಕೇಳೋರು ಓಕೆ ಅಂದರು, ಮತ್ತು ಲೀಡ್ ಯಾರು ಅಂದ್ರೆ ನಾನಂದರೆ ಇಲ್ಲ ನಂದು ಅದೇ ಗೊತ್ತಲ್ಲ, ಈ ಹುಡುಗಿಯರು ಏನೇ ಮಾಡಿದ್ರು ಅವರು ಫ್ರೇಮಲ್ಲಿ ಅವರು ಚೆನ್ನಾಗಿರ್ಬೇಕು, ಪಕ್ಕದಲ್ಲೂ ಚೆನ್ನಾಗಿರ್ಬೇಕು.
ಹಾಂ
ನಾಲ್ಕು ಜನಕ್ಕೆ ಹೋಗೋ ಅವ್ರದ್ದು ತಪ್ಪಿಲ್ಲ.
ಹೌದು ಹೌದು ಹಾಂ ಹಾಂ
ಈಗ ನಾಲ್ಕು ಕಡೆ ಅವ್ರ ರಿಲೇಷನ್ನು ಯಾರ ಕಡೆಗಾರು ತೋರಿಸ್ದಾಗ ಇಂಥನ ಹತ್ರ ಮಾಡಿದಿಲ್ಲ ಅಂತ ಅಂದೇ ಅಂತಾರೆ, ಪಾಪ ಅವ್ರದ್ದೇನು ತಪ್ಪಿಲ್ಲ. ಅರೆ ಅದೊಂದು ಐದಾರು ಜನ ಹುಡುಗಿಯರು ನೋಡಿದ್ವಿ, ಯಾರೂ ಬರಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಈ ಈ ಕೆ ಈ ಹುಡುಗಿನ ನೋಡಿದ್ವಿ, ಅವ್ರು ಒಪ್ಕೊಂಡು ರಮ್ಯಾ ಅಂತ, ಅವ್ರಿಗೆ ಒಂದು ಮೆಸೇಜ್ ಹಾಕ್ದೆ, ಸರಿ ಮಾಡ್ತೀನಿ ಅಂತ ಅಂದರು.
ಏನು ನೇಮ್ ಹೆಸರೇನು? ಹಾಂ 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 ಹ್ಞೂ ಹ್ಞೂ
ಪಾಪ ಒಂದೇ ಇದಕ್ಕೆ ಬಂದು ಮಾಡಿಕೊಟ್ರು ಚೆನ್ನಾಗಿ. ಅಲ್ಲಿಗೂ ಶೂಟಿಂಗ್ ಡಿಲೇ ಆದಾಗೆಲ್ಲ ಪಾಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಬಂದು ಮಾಡಿಕೊಟ್ರು.
ಹ್ಞೂ ಹ್ಞೂ
ಸ್ಟ್ರಗಲ್ ಆಯಿತು. ಅದಾದಮೇಲೆ ಶೂಟಿಂಗ್ ಬೇಗ ಅನ್ಕೊಂಡಂಗೆ ಆಗಲಿಲ್ಲಲ್ಲ, ನಾವು ಅನ್ಕೊಂಡಿದ್ದು ಮೂರು ದಿನ, ಅದು ಬರ್ತಾ ಬರ್ತಾ ಡಿಲೇ ಆಗ್ತಾ ಬಂತು.
ಹ್ಞೂ ಹ್ಞೂ ಹ್ಞೂ
ಮೂರು ದಿನ ಅನ್ಕೊಂಡಿದ್ದು ಏಳು ದಿನ ಆಯಿತು.
ಹ್ಞೂ ಹ್ಞೂ
ಹಂಗೆ ಒಬ್ ಈಗ ಇನ್ನೊಂದು ದಿನ ಇಟ್ಕೊಳ್ಳೋಣ ಅಂದರೆ ಒಬ್ಬರು ಪ್ರೊಡ್ಯೂಸರ್ದು ಅವ್ರ ಡೇಟ್ ಇರಲ್ಲ, ಈ ಕಡೆ ನನ್ನ ಶೂಟಿಂಗ್ ಇತ್ತು ನಂದು ಇರಲ್ಲ, ಈ ಕಡೆ ಅವರು ಅದೇ ನಮ್ಮ ಸಿನಿಮಾ ಹೀರೋಯಿನ್ ಅಂದರೆ ರಮ್ಯಾ ಅವರು, ಅವರು ಪಾಪ ಅವ್ರ ಕೆಲಸ ಎಲ್ಲ ಬಿಟ್ಟು ನಾವು ಹೇಳಿದ ಡೇಟಿಗೆ ಬಂದು ಮಾಡಿಕೊಟ್ಟೋದ್ರು.
ಹೌದು. ಹ್ಞೂ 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 ಹ್ಞೂ
ಹಾಗೆ ನಮ್ಮ ಟೀಮಲ್ಲಿ ಅದೇ ನಮ್ಮ ಇನ್ನೊಂದಿಷ್ಟು ಜನ ಫ್ರೆಂಡ್ಸು, ಅವರು ಪಾಪ ಅವ್ರವ್ರ ಕೆಲಸ ಬಿಟ್ಟು ಬಂದು ಮಾಡಿಕೊಟ್ಟೋದ್ರು.
ಹ್ಞೂ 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 ಹ್ಞೂ
ಎಲ್ಲ ಶ್ರದ್ಧೆ ಇಟ್ಟು ಮಾಡಿದ್ದೀವಿ, ಎಲ್ಲ ನಮ್ಮದು ಅಂದ್ಕೊಂಡು ಮನಸ್ಸಲ್ಲಿ ಮಾಡಿದ್ದೀವಿ.
ಹ್ಞೂ
ನೋಡೋಣ, ಜನ ಜನರ ಮೇಲೆ ನಂಬಿಕೆ ಇದೆ, ನೋಡೋಣ ಈ ಕೈ ಹಿಡಿತಾರೆ ಅಂತ.
ಹ್ಞೂ
ನೋಡೋಣ ಮುಂದೆ ಹೆಂಗಾಗುತ್ತೆ ಗೊತ್ತಿಲ್ಲ.
ಓಕೆ, ಸಿನಿಮಾ ಪಯಣ ವಿತ್ ಜಾಕ್ಸನ್ ಅಂತ ಟೈಟ್ಲ್ ಕೊಟ್ಟಿದ್ದೀವಿ ಸರ್.
ಹಾಂ
ಈಗ ನಿಮ್ಮ ಸಿನಿಮಾ ರಂಗದಲ್ಲಿ ಏಳು ಬೀಳುಗಳು ಅಂದರೆ ನೀವು ಬಂದುವಾಗ ಬಂದಾಗ ಯಾವ ರೀತಿ ಇತ್ತು? ಈಗ ನಾವು ನಾವು ಕೆಲವೊಂದಿಷ್ಟು ಸೀರಿಯಲ್ಗಳಲ್ಲಿ ಮಾಡಿರೋದ್ರಿಂದ ಏನು ಅನುಭವ ಅಂದರೆ ನಮ್ಗೆ ಕಷ್ಟ ಇತ್ತು ತುಂಬ.
ಹ್ಞೂ
ಅಂದರೆ ಜ ದುಡ್ಡು ಸ ಇದು ಶಾರ್ಟೇಜ್ ಆಗ್ತಾಯಿತ್ತು, ಆಮೇಲೆ ನಮಗೆಲ್ಲ ರೆಂಟ್ ಕಟ್ಟೋಕ್ಕೂ ಆಗ್ತಾಯಿರಲಿಲ್ಲ.
ಹೌದು. ಹ್ಞೂ
ಸೊ ನಿಮ್ಮ ಲೈಫಲ್ಲಿ ಆ ಥರ ಏನಾರು ಅನುಭವ ಆಗಿದೆಯಾ ಅಂತ ಈಗ?
ಆಗಿದೆ, ಸುಮಾರು ಸಲ ಆಗಿದೆ.
ಹಾಂ ಹಾಂ
ಈಗ ಒಂದು ಸ್ವಲ್ಪ ಪರವಾಗಿಲ್ಲ, ಈಗ ಒಂದು ವರ್ಷ, ಈಗ ಒಂದು ಆರು ತಿಂಗಳಿಂದ ಪರವಾಗಿಲ್ಲ.
ಹಾಂ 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 ಹಾಂ
ಅದಕ್ಕಿಂತ ಮುಂಚೆನೂ ಹೆವಿ ಇದೆ. ಅದೇ ಸಿನಿಮಾದಲ್ಲಿ ಏನಂದರೆ ಬೇಗ ಪೇಮೆಂಟ್ಗಳು ಕೊಡಲ್ಲ, ಅದು ಎಲ್ಲರ ಕಂಪ್ಲೇಂಟೇ.
ಹ್ಞೂ
ಅದೊಂದು ಬೇಗ, ಅದೊಂದು ಈಗ ಕೆಲಸ ಈಗ ಹೆಂಗೆ ಮಾಡಿಸ್ಕೊಂತಾರೋ ಹಂಗೆ ಪೇಮೆಂಟ್ ಕೊಟ್ಟರೆ ಅಯ್ಯೋ ಪಾಪ ಅವ್ರದ್ದು ಜೀವನ, ಅವ್ರದ್ದು ಏನೋ ಚಿಕ್ಕ ಪುಟ್ಟ ಇರ್ತವೆ, ಮನೆ ಪ್ರಾಬ್ಲಮ್ ಆಗಲಿ ಅದನ್ನೆಲ್ಲ ನಮ್ಮ ಕ ಇಟ್ಕೊಂಡು ಈ ಕಡೆ ಸಿನಿಮಾ ಅಂತ ಬಂದಾಗ ಪಾಪ ಅವ್ರದ್ದು ಕಷ್ಟ ನೋಡ್ಕೊಂಡು ಕೊಡಬೇಕು.
ಹ್ಞೂ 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 ಹ್ಞೂ
ಅದು ಅದೊಂದು ಆಗಬೇಕು, ಏನು ಮಾಡೋಕ್ಕಾಗಲ್ಲ. ಅದು ಎಲ್ಲ ಕಡೆಯೂ ಪ್ರಾಬ್ಲಮ್ ಇದ್ದಿದ್ದೆ ಪೇಮೆಂಟ್ದು.
ಹ್ಞೂ
ಸ್ವಲ್ಪ ನಾವಿನ್ನೂ ಹೇಳೋಷ್ಟು ದೊಡ್ಡೋರಲ್ಲ ಅದೆಲ್ಲ ಕೊಡಿ ಅಂತ, ಆದರೆ ಕೇಳಬೇಕು, ನಾವು ಮಾಡಿರೋ ಕೆಲ್ಸದ ಕೇಳಿದ್ದೇನು ತಪ್ಪಲ್ಲಲ್ಲ, ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಸಿನಿಮಾದಲ್ಲಿ ಅದೇ ಜೂನಿಯರ್ ಆರ್ಟಿಸ್ಟ್ ಮಾಡ್ಬೇಕಾದ್ರೆ ಅಲ್ಲೂ ಒಂದು ಸ್ವಲ್ಪ ಪೇಮೆಂಟ್ದು ಇಶ್ಯೂ ಆಗೋದು.
ಹ್ಞೂ ಹ್ಞೂ
ಅಲ್ಲಿ ನಾನು ಜೂನಿಯರ್ ಆರ್ಟಿಸ್ಟ್ ಅದಕ್ಕೆ ಬಿಟ್ಟಿದ್ದು.
ಹ್ಞೂ
ಅದಾದಮೇಲೆ ಒಬ್ಬರು ಕೋಆರ್ಡಿನೇಟ್ರು ಏನೋ ಅಂದರು ಅಂತ ಅಲ್ಲಿ ಅದು ಬಿಟ್ಟಿದ್ದಕ್ಕೆ ಒಳ್ಳೇದಾಯ್ತು.
ಹ್ಞೂ ಹ್ಞೂ
ಅಲ್ಲಿಂದ ಸ್ವಲ್ಪ ಕ್ಯಾರೆಕ್ಟ್ರುಗಳು ಸಿಗೋಕ್ಕೆ ಸ್ಟಾರ್ಟ್ ಆದವು.
ಹ್ಞೂ ಹ್ಞೂ ಏನು ಏನು ಹೇಳಿ, ಯಾವ ರೀತಿ ಏನು ಬಿಟ್ರಿ, ಯಾವ ರೀತಿ ಇತ್ತು ಅಂತ?
ಇಲ್ಲಾಂದರೆ ಅಲ್ಲೇ ಇರ್ತಿದ್ದೆ ಜೂನಿಯರ್ ಆರ್ಟಿಸ್ಟಾಗಿ. ಇಲ್ಲ ಅಂದರೆ ಈ ಅಕ್ಷಯ್ ಸ್ಟುಡಿಯೋದಲ್ಲಿ ಯಾವುದೋ ಶೋಗೆ ಹೋಗಿದ್ದೆ ಜೂನಿಯರ್ ಆರ್ಟಿಸ್ಟಾಗಿ.
ಹ್ಞೂ
ಆವಾಗ ಕೋಡಿ ಪಾಪ ಒಬ್ಬ ಆರ್ಟಿಸ್ಟ್ ಬಂದು ಮಾತಾಡ್ಸಿದ್ರು, ನಂದು ವೀಡಿಯೋಸ್ ಎಲ್ಲ ನೋಡ್ತಿದ್ರು ಯೂಟ್ಯೂಬಲ್ಲಿ.
ಹ್ಞೂ ಹ್ಞೂ
ಆವಾಗ ತಾನೇ ಈ ಯಾವುದೋ ಶಾರ್ಟ್ ಮೂವಿ ಮಾಡಿದ್ದೆ, ಚೆನ್ನಾಗಿ ಮಾಡ್ತಾಯಿದ್ದೀಯ ಅಂತ ಮಾತಾಡಿಸ್ತಿದ್ರು.
ಹ್ಞೂ
ಕೋಆರ್ಡಿನೇಟ್ರ್ ಬಂದು, ಏ ನೀನು ಆರ್ಟಿಸ್ಟ್ನೆಲ್ಲ ಏನಕ್ಕೆ ಮಾತಾಡಿಸ್ತೀಯ, ಅದೇ ಅವ್ರದ್ದು ಗೊತ್ತಿಲ್ಲ ಅವ್ರ ಇಂಟೆನ್ಷನ್ ಏನಿದೆ ಅಂತ.
ಹ್ಞೂ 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 ಹ್ಞೂ
ಅವ್ರೇನು ಅನ್ಕೊಂಡ್ರು ಅಂದರೆ ಇವ್ನು ಹಂಗೆ ಕಾಂಟ್ಯಾಕ್ಟ್ ತಗೊಂಡು ಹಂಗೆ ಹೋಗ್ಬಿಡ್ತಾನೆ ಅನ್ನೋದೇನು ಇರ್ಬೋದೇನೋ ಗೊತ್ತಿಲ್ಲ, ನನಗೆ ಹೇಳ್ತಾಯಿದ್ರು ಭಾಳ ಜನ.
ಹ್ಞೂ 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 ಹ್ಞೂ
ಹಂಗಿದ್ದಾಗ ಅವ್ರು ಮಾತಾಡ್ಸಿದ್ರು, ನಾನು ಮಾತಾಡಿಸ್ದೆ.
ಹ್ಞೂ ಹ್ಞೂ
ಅದೇ ಎಲ್ಲರ ಮುಂದೆ ಈಗ ಡ್ಯಾನ್ಸರ್ಸು ಈ ಕಡೆ ಆರ್ಟಿಸ್ಟು ಈ ಕಡೆ ಎಲ್ಲರೂ ಕೂತಿದ್ದಾರೆ, ಅವ್ರೆಲ್ಲರ ಮುಂದೆ ನೀನು ಹಾಕೋ ಬಟ್ಟೆಗೂ ನೀನು ಇರೋದಕ್ಕೂ ಯಾರೂ ಲೊಕೇಶನ್ಸ್ ಹೇಳಲ್ಲ ಶೂಟಿಂಗ್ದು, ನಾನು ಹೇಳಿರೋದೇ ಹೆಚ್ಚು ಅಂತಂದ್ರೆ ಇಲ್ಲಿ ಎಲ್ಲರೂ ಮಾತಾಡ್ಸ್ಕೊಂಬರ್ತೀಯ ಅಂತ ಅಂದರು.
ಹ್ಞೂ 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 ಹ್ಞೂ
ನನಗೆ ಮತ್ತು ಈಗ ಮತ್ತು ಹಂಗಂದಾಗ ಎಲ್ರಿಗೂ ಬೇಜಾರು ಆಗೇ ಆಗುತ್ತೆ.
ಹೌದು ಹೌದು ಹೌದು.
ನನಗೆ ಸುಮ್ಮನೆ ಇದ್ದೆ ಅವಾಗ.
ಹ್ಞೂ ಹ್ಞೂ
ಇನ್ನೇನು ಶೂಟಿಂಗ್ ಮುಗೀತು, ಶೂಟಿಂಗ್ ಮುಗಿದ್ಮೇಲೆ ಬೆಳಗ್ಗೆ ಮುಂಜಾನೆ ನಾಲ್ಕು ಗಂಟೆ ಅವಾಗ ಪೇಮೆಂಟ್ ಇಸ್ಕೊಂಡು ಹೇಳಿದ್ದೆ ಲಾಸ್ಟು, ಇನ್ನೊಂದು ಸತಿ ಜೂನಿಯರ್ ಆರ್ಟಿಸ್ಟಾಗಿ ಬರಲ್ಲಣ್ಣ, ಇನ್ನೊಂದು ಸತಿ ನೀವು ನೆಕ್ಸ್ಟ್ ನಾನು ನೋಡಿದ್ರೆ ಆರ್ಟಿಸ್ಟಾಗೆ ನೋಡ್ತೀರಂತ ನಕ್ಕಂತಾನೆ ಹೇಳಿ ಬಂದೆ.
ಹ್ಞೂ ಹ್ಞೂ ಹ್ಞೂ
ಅವತ್ತೇ ಲಾಸ್ಟ್. ಅದಾದಮೇಲೆ ಎರಡು ಮೂರು ತಿಂಗಳಿಗೆ ಅವರೇ ಅವ್ರ ಜ ಅವ್ರ ಕೋಆರ್ಡಿನೇಟಲ್ಲೇ ಜೂನಿಯರ್ಸ್ ಬಂದಿದ್ದರು, ಅವರು ಬಂದಿದ್ದರು, ನಾನು ಅಲ್ಲಿ ಆರ್ಟಿಸ್ಟಾಗಿ ಹೋಗಿದ್ದೆ.
ಹ್ಞೂ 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 ಹ್ಞೂ
ಅವಾಗ ಏನೋ ಅಂತ ಅಂದರು, ಏನಣ್ಣ ಅಂತ ಅಂದೆ ಅಷ್ಟೇ.
ಹ್ಞೂ ಹಂಗೆ.
ಅರೇ ಈಗ ಯಾವುದೇ ಮನುಷ್ಯನಿಗಾಗಲಿ ಅಷ್ಟು ಈಸಿಯಾಗಿ ಹಂಗೆ ಅನ್ಬಾರ್ದು. ಈಗ ಯಾ ಈಗ ಗೊತ್ತಿಲ್ಲಲ್ಲ ಅವ್ನ ಒಳಗಿನ ಏನೇನು ಇರ್ತದಂತ.
ಹ್ಞೂ ಹ್ಞೂ
ಈಗ ಅವ್ರದ್ದು ಅವ್ರದ್ದು ಇದ್ದಂಗೆ ನಮಗೂ ಒಂದು ಮೈನಸ್ ಇದೆ, ಅವರಿಗೂ ಒಂದು ಮೈನಸ್ ಇದೆ.
ಹೌದು.
ಹಾಂ, ಅದನ್ನು ಹಂಗೆ ನೋಡಬಾರ್ದು. ಅದು ನೋಡೋ ಹರ್ಟ್ ಆಗೇ ಆಗುತ್ತಲ್ಲ.
ಹೌದು. ಹ್ಞೂ ಬ್ರದರ್, ಅಂದರೆ ಸಿನಿಮಾ ರಂಗ ಅಂದರೆ ಏಳು ಬೀಳು ಇರುತ್ತೆ ಹಂಡ್ರೆಡ್ ಪರ್ಸೆಂಟ್.
ಹಾಂ
ಅಸೂಯೆ ಅಂತ ಅಂದರೆ ಇವಾಗ ಏನು ಅಂದರೆ ನಮ್ಮ ಹತ್ರ ಏನೂ ಇರಲ್ಲ, ಟೋಟಲ್ ಜೀರೋಯಿಂದ ಹೋಗಿರ್ತೇವೆ. ಈ ಜೂನಿಯರ್ ಆರ್ಟಿಸ್ಟ್ ಹೋದಾಗ ಅದು ಟಾಸ್ಕ್ಗಳು ಮಾತ್ರ ಅನುಭವಿಸೋರಿಗೆ ಗೊತ್ತಿರುತ್ತೆ.
ಹಾಂ
ಸೊ ಪೇಮೆಂಟ್ ಲೇಟಾಗಿ ಕೊಡೋದಾಗಿರಲಿ ಅಥವಾ ನಾವು ಲೇಟಾಗಿ ಹೋದರೂ ಕೂಡ ಅಲ್ಲಿ ಪೇಮೆಂಟ್ ಕಟ್ ಆಗೋದಿರುತ್ತೆ ಅಲ್ವಾ?
ಲೇಟ್ ಆಗುತ್ತೆ. ಹಾಂ, ಲೇಟಾಗಿ ಹೋದ್ರೆ
ಎಸ್, ಆ ಥರ ಏನಾದರೂ ನೀವು ಅನುಭವಿಸಿದ್ರಿ? ಈಗ ಆ, ಎಲ್ಲೋ ಬರಕ್ಕೆ ಹೇಳಿರ್ತಾರೆ, ಸೊ ಅಂಥ ಮೂಮೆಂಟಲ್ಲಿ ನೀವು ಲೇಟಾಗಿ ಹೋಗಿರ್ತೀರಾ ಅಥವಾ ಹೋಗೋಕ್ಕಾಗಿರಲ್ಲ, ಆ ಆ ಮೂಮೆಂಟ್ ಏನಾರು ಇದೆಯಾ?
ಹಾಂ ಇದೆ. ಅದೇ ಇದು ನನ್ನ ನಾವು ಬಸ್ಸಲ್ಲೆಲ್ಲ ಹೋಗೋದು, ನಾವು ಹತ್ರ ವೆಹಿಕಲ್ ಇರೋಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಬಸ್ ಪಿಕಪ್ ಈಗ ಲೊಕೇಶನ್ ಎಲ್ಲಿ ಒಂದು ಹತ್ತತ್ರ ಒಂದು ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ದೂರ ಹೇಳಿರ್ತಾರೆ.
ಹ್ಞೂ
ನಾವು ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ರು ಬಸ್ ಬೇಗ ಸಿಗೋಲ್ಲ, ಸಿಕ್ಕರು ಅಲ್ಲಿಂದ ಹೋಗೋತ್ತಿಗೆ ಒಂದು ಮೂರು ಮೂರು ಬಸ್ ಎರಡು ಬಸ್ ಚೇಂಜ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಹೋಗೋತ್ತಿಗೆ ಒಂದು ಹಾಫ್ ಆನ್ ಅವರ್ ಹೆಚ್ಚು ಕಡಿಮೆ ಆಗ್ಬೋದು.
ಹ್ಞೂ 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 ಹ್ಞೂ
ಆವಾಗೂ ಬಾಯಿ ಸಿಕ್ಕಂಗೆ ಬೈದಿದ್ದಾರೆ, ನಿನ್ನಿಂದನೇ ಲೇಟ್ ಆಯಿತು ಹಾಗೆ ಹಿಂಗೆ ಅಂತ.
ಹ್ಞೂ
ಆಮೇಲೆ ಅಲ್ಲಿ ಶೂಟಿಂಗ್ ಸ್ಟಾರ್ಟ್ ಮಾಡೋದೇ ಒಂಬತ್ತು ಗಂಟೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಪ್ರೊಸೀಜರ್ ಹಂಗಿದೆ.
ಹ್ಞೂ
ಅರೆ ಲೊಕೇಶನ್ ದೂರ ಇದ್ದಾಗ ಮತ್ತೆ ನಾವು ಲೇಟಾಗಿ ಲೇಟ್ ಆಗೇ ಆಗುತ್ತೆ.
ಹ್ಞೂ ಹ್ಞೂ
ಓನ್ ವೆಹಿಕಲ್ ಇದ್ದರೆ ಏನೋ ಸ್ವಲ್ಪ ಬೇಗ ಹೋಗ್ಬೋದು.
ಹ್ಞೂ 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 ಹ್ಞೂ
ಅದನ್ನ ಅವ್ರು ಅರ್ಥ ಮಾಡ್ಕೊಳಲ್ಲ, ಏನು ಮಾಡೋಕ್ಕಾಗಲ್ಲ. ಅದು ಅದು ಯಾರ್ದು ತಪ್ಪು ಅನ್ನೋಕ್ಕಾಗಲ್ಲ, ಈ ಕಡೆ ಆ ಕಡೆದು ಇಲ್ಲ ಈ ಕಡೆದು ಇಲ್ಲ, ಅವ್ರವ್ರ ಮೂಗಿನ ನೇರಿಗೆ ಅವ್ರವ್ರು ನೋಡ್ತಾರೆ.
ಹೌದು.
ಹಾಂ
ಇವಾಗ ತುಂಬ ಈಗ ನೀವು ಹೋಗ್ಬೇಕು ಅನ್ಕೊಂತಿರ್ತೀರ, ಅವಾಗ ದುಡ್ಡು ಕೂಡ ಇಲ್ಲದೇ ಇರೋ ಮೂಮೆಂಟ್ ಇದೆಯಾ? ಈಗ ದುಡ್ಡಿರಲ್ಲ, ಇವಾಗ ನಾಳೆ ಶೂಟ್ ಹೇಳಿರ್ತಾರೆ, ಸೊ ಇವತ್ತು ನೈಟ್ ಎಲ್ಲ ನೀವು ರೆಡಿ ಆಗಿರ್ಬೇಕು, ಕಾಸ್ಟ್ಯೂಮ್ ಆಗಿರ್ಬೋದು, ಅಂದ್ರೆ ನಿಮ್ಮಲ್ಲಿರೋ ಡ್ರೆಸ್ಗಳಾಗಿರ್ಬೋದು, ಜೊತೆಗೆ ನಾಳೆಗೆ ಇಷ್ಟು ಏನೋ ದೂರ ಇರುತ್ತೆ ಡಿಸ್ಟೆನ್ಸ್, ಅಲ್ಲಿ ದುಡ್ಡು ಬೇಕಾಗಿರುತ್ತೆ. ದುಡ್ಡು ಇಲ್ಲದೆ ಇರೋ ದಿನ ಇದೆಯಾ ನಿಮ್ಮ ಹತ್ರ? ಅಂದರೆ ದುಡ್ಡು ಇಲ್ಲದೆ ಇರೋ ದಿನ ಟಾಸ್ಕ್ ಅನುಭವಿಸಿದ್ರ ಅಂತ?
ಬೇಜಾನ್ ಸಲ ನನ್ನ ಹತ್ರ ದುಡ್ಡೇ ಇಲ್ಲ, ಎಷ್ಟೋ ಸತಿ ಶೂಟಿಂಗ್ ಹೋಗ್ಬಿಟ್ಟೀನಿ.
ಹ್ಞೂ ಹ್ಞೂ ಹ್ಞೂ
ಅದೇ ಅವತ್ತಿನ ದಿನ ಯಾರು ತಗೋ ಹಾಕ್ಸ್ಕೊಂಡು ನೈಟು ಎಲ್ಲ ಇದು ಸಿನಿಮಾದವ್ರಿಗೆ ಎಲ್ರಿಗೂ ಗೊತ್ತಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದೊಂದು ಸತಿ ಶೂಟಿಂಗ್ ಹೋಗೋಕ್ಕೂ ದುಡ್ಡಿರಲ್ಲ, ಬೆಳಿಗ್ಗೆ ನಾಲ್ಕು ಗಂಟೆಗೂ ಹಾಕ್ಸ್ಕೊಂಡು ಹೋಗಿದ್ದೀನಿ ದುಡ್ಡು ಇಲ್ಲ ಅಂತೇಳಿ.
ಹ್ಞೂ ಹ್ಞೂ
ನೈಟ್ ಹೊತ್ತು ನಮ್ಮ ಫ್ರೆಂಡ್ಸ್ ಹತ್ರ ಹಾಕ್ಸ್ಕೊಂಡು, ಒಂದೊಂದು ಸತಿ ಕಾಸ್ಟ್ಯೂಮ್ ಇಲ್ಲ ಅಂತೇಳಿ ನಮ್ಮ ಫ್ರೆಂಡ್ಸ್ ಕಾಸ್ಟ್ಯೂಮ್ ಎಲ್ಲ ಹಾಕ್ಕೊಂಡು ಹೋಗಿದ್ದೀನಿ.
ಹ್ಞೂ ಹ್ಞೂ
ಇದ್ದಾವೆ, ಬೇಜಾನ್ ಸಲ ಹೋಗ್ಬಿಟ್ಟಿನಿ, ಲೆಕ್ಕಕ್ಕೆ ಇಲ್ಲ ನನಗೆ ಅನ್ಸೋ ಮಟ್ಟಿಗೆ.
ಓಕೆ, ಇದೆಲ್ಲ ಸರ್ವೇ ಸಾಮಾನ್ಯ ಅಂತೀರಾ?
ಹಾಂ, ಸರ್ವೇ ಸಾಮಾನ್ಯ ಸಿನಿಮಾದವ್ರಿಗೆ, ಸರ್ವೇ ಸಾಮಾನ್ಯ.
ಬಡವರು ಮಕ್ಕಳದು. ಹಾಂ ಹಾಂ
ಅದು ಹೊರಗಡೆಯವ್ರಿಗೆ ಗೊತ್ತಾಗಲ್ಲ ಅಷ್ಟೇ.
ಹಾಂ ಹಾಂ
ಹೊರಗಡೆಯವ್ರಿಗೆ ಯಾವ ಸಿನಿಮಾ ಅಂದ್ರೆ ಹಂಗೆ, ಅವ್ನು ಹಂಗೆ, ಎಲ್ಲೋ ಒಂದು ಸ್ವಲ್ಪ ಚೆನ್ನಾಗಿ ಸ್ವಲ್ಪ ರೀಚ್ ಆಗ್ಬಿಟ್ಟ, ಎಲ್ಲೋ ಒಂದು ಕಡೆ ಅಂದರೆ ಸ್ವಲ್ಪ ಜನರಿಗೆ ಗುರ್ತು ಗುರ್ತಿಸ್ಕೊಂಡ ಅಂದ ಕೂಡಲೇ ಅವನ್ನ ಹಂಗೆ ನೋಡಕ್ಕೆ ನೋಡ್ತಾರೆ.
ಹ್ಞೂ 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 ಹ್ಞೂ
ಆದರೆ ಅವ್ರದ್ದೇನಾಯ್ತೋ ಅದಕ್ಕಿಂತ ಒಂದು ಪಟ್ಟು ಕೆಳಗಡೆನೇ ಇರುತ್ತೆ ಜೀವನ ಇಲ್ಲಿ.
ಹ್ಞೂ ಹ್ಞೂ
ಹೆಂಗೋ ತಿಂಗಳ ಸಮ್ ತಿಂಗಳ ಕೆಲಸ ಮಾಡ್ಕೊಂಡಿರೋದೇ ಬೆಸ್ಟು ಅನ್ಸ್ಬಿಡುತ್ತೆ ಇಲ್ಲಿರೋರು ನೋಡ್ಕೊಂಡ್ರೆ.
ಹ್ಞೂ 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 ಹ್ಞೂ
ಪಾಪ ಅವ್ರಿಗೆ ಗೊತ್ತಾಗಲ್ಲ, ಇಲ್ಲಿ ಒಳಗಡೆ ಬಂದಾಗೆ ಗೊತ್ತಾಗೋದು ಎಷ್ಟು ಇದಿರುತ್ತೆ ಅಂತ.
ಕಷ್ಟ ಇದೆ ಅಂತ. ವೀಕ್ಷಕರೇ, ನಾವು ಹೇಳ್ತಿರೋದು ಇದು ಸಂದರ್ಶನ ಮಾಡ್ತಿರೋದು ಇವ್ರೇನು ದೊಡ್ಡ ಸಿನಿಮಾ ಮಾಡಿದ ಮಾಡಿದಾರಂತಲ್ಲ. ಸೊ ಪ್ರತಿಯೊಬ್ಬರು ಆರ್ಟಿಸ್ಟ್ ಏನು ಬರ್ತಾರೆ ಬೇರೆ ಬೇರೆ ಊರಿಂದ ನೋಡಿ, ಸುಮಾರು ದೂರ ಇದು ಒಂದು ಮುನ್ನೂರು ನಾನ್ನೂರು ಕಿಲೋಮೀಟ್ರಿಂದ ಬಂದಿರ್ತಾರೆ ಬೆಂಗಳೂರಿಗೆ. ಸೊ ಪ್ರತಿಯೊಬ್ಬರು ಅನುಭವಿಸಿರ್ತಾರೆ ಇದು. ಇನ್ನು ಸ್ಟಾರ್ಟಿಂಗಲ್ಲಿ ಊಟಕ್ಕಾಗಿರ್ಬೋದು, ಬಸ್ ಜರ್ನಿಗೆ ಕಾಸಿರೋದಿಲ್ಲ, ಆಮೇಲೆ ಇರೋಕ್ಕೂ ಕೂಡ ಜಾಗ ಇರೋದಿಲ್ಲ. ಅಂಥವ್ರು ಇಲ್ಲಿ ದೊಡ್ಡ ಸಾಧನೆ ಮಾಡಿ ಹೋಗಿದ್ದಾರೆ, ದೊಡ್ಡ ದೊಡ್ಡ ಸ್ಟಾರ್ಸ್ಗಳಾಗಿದ್ದಾರೆ. ಫಾರ್ ಎಕ್ಸಾಂಪಲ್ ನಮ್ಮ ಎಸ್ ಸರ್ ಆಗಿರ್ಬೋದು, ಅವ್ರದ್ದೇ ಉದಾಹರಣೆ ಒಂದು ಏನೋ ಒಂದು ಇನ್ಸ್ಪೈರ್ ಆಗ್ತಾ ಇರೋದು, ಅದು ಸೇಮ್ ಇಲ್ಲಿ ಏನೋ ಅಪ್ಲೈ ಆಗುತ್ತೆ. ಯಾಕಂದ್ರೆ ಅವ್ರು ಹೇಳ್ತಾ ಇದ್ರು ಬೆಳಿಗ್ಗೆ ನಾಲ್ಕು ಗಂಟೆ ಕೂಡ ಫ್ರೆಂಡ್ ಕಡೆಯಿಂದ ದುಡ್ಡು ಹಾಕೊಂಡ್ ಬಂದಿದ್ದಾರಂತೆ. ಸೊ ಇದೆಲ್ಲ ಒಂದು ಸ್ಟ್ರಗಲ್ ಲೈಫ್. ಇವಾಗ ಫೈನಲ್ ಆಗಿ ಒಂದು ಶಾರ್ಟ್ ಫಿಲಮ್, ಟೆಲಿ ಫಿಲಮ್ ಮಾಡಿದ್ದಾರೆ, ಎಷ್ಟು ಒಂದು ತರ್ಟಿ ಮಿನಿಟ್ಸು. ನೋಡೋಣ, ಇಪ್ಪತ್ತೊಂಬತ್ತಕ್ಕೆ ರಿಲೀಸ್ ಆಗ್ತದೆ. ದಯವಿಟ್ಟು ನೀವು ಸಪೋರ್ಟ್ ಮಾಡಲೇಬೇಕು. ಯಾಕಂದರೆ ಒಂದು ತುಂಬ ಪ್ರಯತ್ನ ಮಾಡಿ ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿರ್ತಾರೆ. ಯಾವುದೇ ಬ್ಯಾಕ್ಗ್ರೌಂಡ್ ಇರದೆ, ದುಡ್ಡಿರದೆ, ಯಾರದೇ ಸಪೋರ್ಟ್ ಇರದೆ ಹೆಂಗೋ ಕತೆ ಮಾಡಿಕೊಂಡು ಪ್ರೊಡ್ಯೂಸರ್ನ ಒಪ್ಪಿಸಿ. ಹಲೋ ಸರ್, ಸೊ ಆ ಥರ ಇರುತ್ತೆ.
ಹ್ಞೂ ಅದೇ ನಮ್ಗೆ ಯಾರು ಈಗ ಪ್ರೊಡ್ಯೂಸರ್ ಬರೋಲ್ಲ ಈಗ ಈಗ ಆಲ್ಮೋಸ್ಟ್ ಯಾರಿಗೂ ಹೊಸಬ್ರಿಗೆ ಪ್ರೊಡ್ಯೂಸ್ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂಥದ್ರಲ್ಲಿ ಈಗ ನನ್ನ ನೋಡಿ ದುಡ್ಡು ಹಾಕಿರೋದ್ರೆ ಅವ್ರು ಗ್ರೇಟು.
ಹ್ಞೂ ಹ್ಞೂ ಏನು ಪ್ರೊಡ್ಯೂಸರ್ ಹೆಸರು ಹೇಳ್ಬಿಡಿ ಸರ್.
ಅರುಣ್ ಅಂತ ಅವರು ಹತ್ತದು ಹೊಸಕೋಟೆ ಹತ್ರ ಏನೋ ಅನ್ಕೊಂತೀನಿ.
ಹಾಂ ಹಾಂ ಯಾವ್ರವ್ರು ಅವ್ರು? ಯಾವ್ರವ್ರು? ಹ್ಞೂ ಹ್ಞೂ
ಇಲ್ಲಿರೋದು ಬೆಂಗಳೂರಲ್ಲಿ ವಿಜಯನಗರದ ಹತ್ರನೇ.
ಹ್ಞೂ ಹ್ಞೂ
ಪಾಪ ಅವ್ರು ಅವ್ರದ್ದು ಏನೋ ಕನಸಿತ್ತು, ಅವರು ಬೆಂಗಳೂರಿಗೆ ಬಂದಾಗ ಏನೋ ಆರ್ಟಿಸ್ಟ್ ಆಗಬೇಕು ಅಂತಲೇ ಇದ್ದಿದ್ದು.
ಹ್ಞೂ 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 ಹ್ಞೂ
ಅದಾದಮೇಲೆ ಅವರಿಗೇನೋ ಸಿನಿಮಾ ಮಾಡ್ತೀನಂತ ಹೇಳಿ ಒಂದಿಷ್ಟು ಜನ ದುಡ್ಡು ಇಸ್ಕೊಂಡು ಮೋಸ ಮಾಡಿದ್ರು.
ಹ್ಞೂ ಹ್ಞೂ
ಅದಾದಮೇಲೆ ಅವರು ಈಗ ಎಕ್ವಿಪ್ಮೆಂಟ್ಸ್, ಕ್ಯಾಮ್ರಾ ಎಕ್ವಿಪ್ಮೆಂಟ್ಸ್ ಎಲ್ಲ ಇಟ್ಕೊಂಡು ಈಗೊಂದು ಡಿ ಒ ಪಿ ಆಗಿ ವರ್ಕ್ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ
ಒಂದು ಕಾರ್ಪೆಟ್ ಶೂಟ್ ಆಗಲಿ, ಮೂವಿದು, ಅದು ವೆಬ್ ಸೀರೀಸ್ದು, ಅದು ಇದು.
ಹ್ಞೂ ಹ್ಞೂ
ಹಾಗಾಗಿ ನನಗೆ ಅವರು ಸಿಕ್ಕಿದ್ದು ಈಗ ಒಂದು ಮೂರು ನಾಲ್ಕು ವರ್ಷದ ಹಿಂದೆ ಸಿಕ್ಕಿ, ನಿನ್ನ ನೋಡಿದ್ರೆ ಒಂಥರ ಅನಿಸ್ತೈತೆ, ನಿನಗೇನಾರು ಮಾಡಬೇಕು ಅಂತೇಳಿ ಅವಾಗಿಂದ ಕಾಂಟ್ಯಾಕ್ಟಲ್ಲಿದ್ದರು.
ಹ್ಞೂ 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 ಹ್ಞೂ
ಅದಾದಮೇಲೆ ಒಂದು ಕವರ್ ಸಾಂಗ್ ಮಾಡಿಕೊಟ್ರು, ಈಗ ಒಂದು ಮೂವಿ ಮಾಡಿಕೊಟ್ರು.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಇದು ಒಳ್ಳೇದಾದರೆ ಇನ್ನೂ ಒಂದು ಸ್ವಲ್ಪ ದೊಡ್ಡ ಇದಕ್ಕೆ ಕೈ ಹಾಕ್ಬೋದು.
ಓಕೆ
ಅವರಿಗೂ ಶಕ್ತಿ ಬೇಕಲ್ಲ.
ಬ್ರದರ್, ಈಗ ಫ್ಯಾಮಿಲಿ ವಿಚಾರಕ್ಕೆ ಬಂದರೆ ಎಷ್ಟು ದುಡ್ಡು ಕೊಡ್ತೀರಾ ಮನೆಗೆ ಅಂತ?
ಮನೆಗೆ ಈಗ ಸದ್ಯಕ್ಕೆ ಈಗ ಒಂದು ಎರಡು ವರ್ಷದಿಂದ ಏನು, ಎರಡಲ್ಲ ಮೂರು ವರ್ಷದಿಂದ ಏನೂ ಕೊಟ್ಟಿಲ್ಲ.
ಓಕೆ.
ಅವಾಗ ಮುಂಚೆ ಕೆಲಸ ಮಾಡ್ತಾಯಿದ್ನಲ್ಲ, ಅವಾಗ ಕೊಡ್ತಾಯಿದ್ದೆ.
ಹ್ಞೂ ಹ್ಞೂ ಈ ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದೀರಾ ಮೊದಲು?
ಹಾಂ, ಫಸ್ಟಿಗೆ ಕೆಲಸ ಮಾಡ್ತಾಯಿದ್ದೆ ಬೆಂಗಳೂರಿಗೆ ಬಂದಾಗ.
ಹ್ಞೂ ಹ್ಞೂ ಹ್ಞೂ
ನಾಲ್ಕೈದು ಸಲ ನಾಲ್ಕೈದು ಕೆಲಸ ಮಾಡ್ಬಿಟ್ಟಿನಿ ಬೇರೆ ಬೇರೆ ಥರ ಎಲ್ಲ.
ಹ್ಞೂ ಹ್ಞೂ
ಈಗ ಸದ್ಯಕ್ಕೆ ಕೊಡ್ತಾಯಿಲ್ಲ. ಇಲ್ಲಿ ನನಗೆ ಕಟ್ಕೊಳಕ್ಕಾಗ್ತಾಯಿಲ್ಲ ರೂಮ್ ಬಾಡಿಗೆ.
ಹ್ಞೂ ಹ್ಞೂ
ಈಗ ನೋಡೋಣ ಮುಂದೆ ಸ್ವಲ್ಪ ಏನಾದ್ರು ಆದರೆ ಕೊಡೋಣ ಅಂತ. ಈಗ ಸದ್ಯಕ್ಕೇನೋ ಕೊಡ್ತಾಯಿಲ್ಲ.
ಹ್ಞೂ ಹ್ಞೂ ಏನು ಮಾಡ್ತೀರಾ ತಾಯಿ ನೀವು ಊರಲ್ಲಿ ಏನು ಮಾಡ್ತೀರಾ ಅಂತ?
ಅವರು ಫಸ್ಟಿಗೆ ದನಕ್ಕೆ ದನ ಮೇಯ್ಸೋಕೆ ಹೋಗ್ತಾಯಿದ್ರು.
ಹ್ಞೂ ಯಾರ ಅಪ್ಪ?
ಹಾಂ, ಅಮ್ಮ.
ಅಮ್ಮ, ಓಕೆ. ಹಾಂ.
ಇವಾಗ ಅದೇ ಸ್ವಲ್ಪ ಹುಷಾರಿಲ್ಲ, ಶುಗರ್ದು ಇದಾಗಿ ಇವಾಗ ಸ್ವಲ್ಪ ಮನೆಯಲ್ಲೇ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಪ್ಪ ಕಿರಾಣಿ ಅಂಗಡಿ ಇಟ್ಕೊಂಡಿದ್ದಾರೆ ಒಂದು ಸಣ್ಣದಾಗಿ.
ಹ್ಞೂ ಹ್ಞೂ ಓಕೆ. ಅಂದ್ರೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡು ತುಂಬ ಸ್ವಲ್ಪ ಮಧ್ಯಮ ವರ್ಗದವ್ರು ಅಂತೆಲ್ಲ ಹೇಳ್ಬೋದಾ?
ಹಾಂ, ಮಧ್ಯಮ ವರ್ಗದವ್ರು.
ಹಾಂ ಹಾಂ ಓಕೆ.
ಅಂದರೆ ಊರವ್ರಿಗೆ ಎದುರಿಗೆ ರಿಚ್ಚು, ಮ ನಮಗೆ ಮಧ್ಯಮ ವರ್ಗ.
ಹಾಂ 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 ಹಾಂ.
ಕೂಡು ಫ್ಯಾಮಿಲಿ ಗೊತ್ತಲ್ಲ, ಜಾಯಿಂಟ್ ಫ್ಯಾಮಿಲಿದು ಹಣೆ ಬರ.
ಓ, ಜಾಯಿಂಟ್ ಫ್ಯಾಮಿಲಿ ಇರೋದಾ? ಎಷ್ಟು ಜನ ಇದ್ದೀರಾ ಮನೇಲಿ ಹಾಗಾದರೆ?
ಹಾಂ, ಜಾಯಿಂಟ್ ಅಂದರೆ ನಮ್ಮ ಅಪ್ಪರಿಗೆ ಮೂರು ಜನ ಅಣ್ಣ ತಮ್ಮಗಳು.
ಹ್ಞೂ ಹ್ಞೂ
ಈಗ ಸದ್ಯಕ್ಕೆ ನಾವು ಅಪ್ಪ, ನಾನು, ನಮ್ಮಮ್ಮ ಸಪ್ರೇಟಾಗಿದ್ದಾರೆ ಇವಾಗ ರೀಸೆಂಟಾಗಿ ಒಂದು ಆರು ಏಳು ತಿಂಗಳಿಂದ.
ಹ್ಞೂ ಹ್ಞೂ
ಅದಕ್ಕಿಂತ ಮುಂಚೆ ಜಾಯಿಂಟ್ ಫ್ಯಾಮಿಲಿ ಇತ್ತು.
ಹ್ಞೂ ಹ್ಞೂ ಅಂದರೆ ಈಗ ಮೂರು ವರ್ಷದಿಂದ ಯಾವುದೇ ಥರ ಒಂದು ರೂಪಾಯಿನೂ ಕೂಡ ಮನೆ ಕಳಿಸಿಲ್ಲ.
ಕಳಿಸಿಲ್ಲ.
ಈಗ ಎಷ್ಟು ದುಡಿತಿದ್ದೀರಾ ಅಂತ, ತಿಂಗಳಿಗೆ ಎಷ್ಟು ದುಡಿತಿದ್ದೀರಾ ಅಂತ ಈಗ?
ಅದು ಕರೆಕ್ಟಾಗಿ ಕ್ಲಾ ಕರೆಕ್ಟಾಗಿ ಲೆಕ್ಕ ಇಲ್ಲ.
ಹಾಂ
ಒಂದೊಂದು ಸತಿ ಜಾಸ್ತಿ ಆಗುತ್ತೆ, ಒಂದೊಂದು ಸತಿ ಏನೂ ಇಲ್ಲ.
ಹಾಂ
ಹಾಗೆ ಒಂದೊಂದು ಸತಿ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ, ಇಲ್ಲಾಂದರೆ ಒಂದೊಂದು ತಿಂಗಳು.
ಹಾಂ
ಈಗ ಎರಡು ತಿಂಗಳಿಂದ ಖಾಲಿ ಕೂತಿದ್ದೆ, ಶೂಟಿಂಗ್ ಯಾವುದೂ ಇಲ್ಲ.
ಹಾಂ
ಬರೋದು ಹಿಂಗೆ ಒಂದು ಎರಡು ಎರಡು ಮೂರು ದಿನ ಅಷ್ಟೇ.
ಹಾಂ
ಅದಾದಮೇಲೆ ಅಲ್ಲೂ ಕರೆಕ್ಟಾಗಿ ಪೇಮೆಂಟ್ ಆಗಲ್ಲ. ಅದೇ ಕರೆಕ್ಟಾಗಿ ಕೊಡೋರು ಕೊಟ್ಬಿಟ್ರೆ ಏನೋ ಒಂದು ಸ್ವಲ್ಪ ಉಳಿತಾಯ ಆಗುತ್ತೆ, ಕೊಡೋಲ್ಲಲ್ಲ, ಅದೇ ಪ್ರಾಬ್ಲಮ್ ಆಗ್ತಾಯಿರೋದು.
ಹ್ಞೂ ಹ್ಞೂ ಹ್ಞೂ
ಕರೆಕ್ಟಾಗಿ ಮೇಂಟೈನ್ ಮಾಡೋಕ್ಕಾಗ್ತಾಯಿಲ್ಲ. ಈ ಕಡೆ ಫ್ಯಾಮಿಲಿ, ಈ ಕಡೆಗೆ ಇದು ಮೇಂಟೈನ್ ಮಾಡಿ ಕಳಿಸ್ಬೇಕು. ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಯಿತು ಮನೆಗೂ. ಈ ಏಜಲ್ಲಿ ಮನೆಗೆ ನೋಡಿಲ್ಲ ಅಂದರೆ ಹೊರಗಡೆ ಹೆಂಗೆ ನೋಡ್ತಾರೆ?
ಹ್ಞೂ ಹ್ಞೂ
ಅದಕ್ಕೆ ನನಗೂ ಕಳಿಸ್ಬೇಕಂತ ಆಸೆ. ಇಲ್ಲಿ ನನ್ನ ಪರಿಸ್ಥಿತಿ ನೋಡ್ಕೊಂಡ್ರೆ ಅವ್ರಿಗೆ ಹೇಳಿಲ್ಲ.
ಹ್ಞೂ ಹ್ಞೂ
ಅವ್ರಿಗೆ ಹೇಳಿದ್ರೆ ಇನ್ನೂ ನೊಂದ್ಕೊಂಡು ವಾಪಸ್ ಬಾ ಅಂದ್ಬಿಡ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ಏನೇ ಇದ್ದರೂ ನಾ ಆರಾಮಾಗಿದ್ದೀನಿ, ನಾ ಊಟ ಮಾಡಿದೆ ನನ್ನ ಹತ್ರ. ಅವ್ರಿಗೇನು ಕಳಿಸಿಲ್ಲ ಅಂದ್ರೆ ಅವ್ರ ಹತ್ರನೂ ಇಸ್ಕೊಂಡಿಲ್ಲ ಇದುವರೆಗೂ.
ಹ್ಞೂ ಹ್ಞೂ
ಬೆಂಗಳೂರಿಗೆ ಬಂದಾಗಿಂದನೂ ಇಸ್ಕೊಂಡಿಲ್ಲ. ನಮ್ಮ ಅಪ್ಪ ಅಮ್ಮನ ಹತ್ರ ಒಂದು ರೂಪಾಯಿ ಇಸ್ಕೊಂಡಿಲ್ಲ.
ಹ್ಞೂ ಹ್ಞೂ
ಬೆಂಗಳೂರಿಗೆ ಬಂದು ಐದಾರು ವರ್ಷ ಆಗ್ತಾವಂತ.
ಹ್ಞೂ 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 ನೀವೇ ದುಡಿದ್ಬಿಟ್ಟು.
ಏನಿದ್ರು ನನ್ನ ನಾನೇ ಅಟ್ಲೀಸ್ಟ್ ಈಗ ನನ್ನ ಕೈಲಿ ನಮ್ಮ ಮನೆಯವ್ರಿಗೆ ಏನೂ ಮಾಡೋಕ್ಕಾಗಿಲ್ಲ.
ಹ್ಞೂ ಹ್ಞೂ
ನನ್ನ ಕೈ ಈಗ ಈಗಿನ ಏಜಿಗೆ ಮನೇಲಿ ಸೆಟ್ಲ್ ಆಗ್ಬೇಕಾಯ್ತು.
ಹ್ಞೂ
ಅಟ್ಲೀಸ್ಟ್ ನಾನು ಅಲ್ಲಿಗೇನು ಕೊಟ್ಟಿಲ್ಲ ಅಂದರೂ ನಾನು ಅವ್ರ ಹತ್ರ ಕಿತ್ಕೋಬಾರ್ದು.
ಹ್ಞೂ ಹ್ಞೂ ಹ್ಞೂ
ನಂದೇನೈತೋ ಅಟ್ಲಿ ನನ್ನ ನಾನು ನೋಡ್ಕೊಂಡು ಬೇಕಾದ್ರೆ ಮುಂದೆ ಏನಾರು ಆದಮೇಲೆ ಬೇಕಾದ್ರೆ ಮನೆಗೆ ಇದು ಮಾಡೋಣ ಅಂತ.
ಆಗುತ್ತೆ ಬ್ರದರ್.
ಹ್ಞೂ
ತುಂಬ ಅಂದರೆ ಈ ಡಾರ್ಕ್ ಸಿನಿಮಾ ನೋಡಿದ್ವಲ್ಲ, ನಾನು ಟ್ರೈಲರ್ ನೋಡಿದೆ, ಸೂಪರ್ ಆಗಿದೆ ನಿಜವಾಗ್ಲೂ ಮೇಕಿಂಗ್ ವೈಸು.
ಹಾಂ, ಅದೇ.
ನಾನು ಹೇಳ್ತಿರೋದೇನೆಂದರೆ ನಿಮ್ಮ ಎಕ್ಸ್ಪ್ರೆಷನ್ಗಳು, ನಾನು ಅದೇ ಹೇಳೋಕೆ ಹೊರಟೆ, ರೀಲ್ಸ್ಗಳು ಮಾಡ್ತೀರಾ, ತುಂಬ ಅದ್ಭುತವಾಗಿ ಮಾಡ್ತೀರಾ, ಅದಕ್ಕೆ ಜೀವ ತುಂಬಿಸ್ಬಿಡ್ತೀರಾ.
ಹ್ಞೂ ಹಾಂ,
ಅಂದರೆ ಯಾವುದೇ ಕ್ಯಾರೆಕ್ಟರ್ ಕೊಟ್ಟರು ಯಾವುದೇ ಕ್ಯಾರೆಕ್ಟರ್ ಕೊಟ್ಟರು ಕೂಡ ತಿಂದಾಕ್ಬಿಡ್ತೀರಾ. ಸೊ ಅದೆಲ್ಲ ಅಂದರೆ ಕಲ್ತಿರೋದ ಹೆಂಗೆ, ಏನದು?
ಇಲ್ಲಪ್ಪ, ನಾನು ಬ ಮಾಡ್ತಾ ಮಾಡ್ತಾ ಕಲ್ತಿರೋದು. ನನಗೆ ಫಸ್ಟಿಗೆ ಬರೀ ಆಸೆ ಇತ್ತು ಅಷ್ಟೇ ಮಾಡಬೇಕು ಅಂತ, ಸಿನಿಮಾದಲ್ಲಿ ಅದು ಇದು ಮಾಡಬೇಕು ಅಂತ ಆಸೆ ಇತ್ತು ಅಷ್ಟೇ.
ಹ್ಞೂ ಹ್ಞೂ
ಅದಾದಮೇಲೆ ಜೂನಿಯರ್ ಆರ್ಟಿಸ್ಟಾಗಿ ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ನೋಡ್ಕೊಂಡು ಕಲ್ತಿದ್ದು ಭಾಳ.
ಹ್ಞೂ ಹ್ಞೂ
ಅದಾದಮೇಲೆ ಇದು ವೀಡಿಯೋಸ್ ಮಾಡ್ತಾನೂ ಅರ್ಧ ಕಲ್ತಿದ್ದೀನಿ.
ಹ್ಞೂ ಹ್ಞೂ
ಸ್ಟೆಪ್ ಬೈ ಸ್ಟೆಪ್ ಅಲ್ಲ, ಇದನ್ನು ನೋಡಿ ಅರ್ಧ ಕಲಿತೆ.
ಹ್ಞೂ
ಈಗ ಬರ್ತಾ ಬರ್ತಾ ಹೆಂಗೆ ಮಾಡ್ಬೋದು ಒಂದೊಂದೇ ಕ್ಯಾರೆಕ್ಟ್ರನ್ನ.
ಹ್ಞೂ
ಅದಾದಮೇಲೆ ಜೂನಿಯರ್ ಆರ್ಟಿಸ್ಟಾಗಿ ಹೋಗ್ಬೇಕಾರೆ ಅಲ್ಲೊಂದು ಸ್ವಲ್ಪ, ಅದಾದಮೇಲೆ ಮತ್ತೆ ಥಿಯೇಟ್ರ್ ಮಾಡಿದೆ ಒಂದೆರಡು ವರ್ಷ, ಅಲ್ಲಿ ಅಲ್ಲಿ ಒಂದು ಸ್ವಲ್ಪ ಭಾಳ ಕಲಿತೆ.
ಹ್ಞೂ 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 ಹ್ಞೂ
ಅದಾದಮೇಲೆ ಈಗ ಇನ್ನೂ ಕಲಿತಾನೇ ಇದ್ದೀನಿ.
ಹ್ಞೂ ಹ್ಞೂ
ಈಗ ಒಂದು ರೇಂಜಿಗೆ ಪರವಾಗಿಲ್ಲ, ಎಲ್ಲೂ ಡೈರೆಕ್ಟ್ರ್ ಹತ್ರ ಬೈಸ್ಕೊಳ್ಳದೆ ಮಾಡ್ಕೊಂಬರ್ತೀನಿ ಅವ್ರು ಹೇಳಿದ್ದು, ಆ ಲೆವೆಲಿಗೆ ಇದ್ದೀನಿ ಅಷ್ಟೇ.
ಹ್ಞೂ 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 ಹ್ಞೂ
ಇನ್ನೂ ತು ಕಲಿಯೋದು ತುಂಬ ಇದೆ. ಒಟ್ಟು ಆ ಡೈರೆಕ್ಟ್ರ್ ಹತ್ರ ಅಂತೂ ಬೈಸ್ಕೊಳಲ್ಲ, ಒಂದು ಟೇಕು ಇಲ್ಲ ಎರಡು ಟೇಕಲ್ಲಿ ಮುಗಿಸಿ ಬಂದ್ಬಿಡ್ತೀನಿ ಅಷ್ಟೆ.
ಹ್ಞೂ ಹ್ಞೂ ಈಗ ಸೂರ್ಯಣ್ಣ ಸಿನಿಮಾದಲ್ಲಿ ಏನಿದೆ ಪಾತ್ರ ಹೇಳ್ಬೋದಾ?
ಹಾಂ ಹಾಂ
ರಿವೀಲ್ ಮಾಡೋದು ಬೇಡ, ಬಟ್ ಎಷ್ಟು ನಿಮಿಷಗಳಿರುತ್ತೆ, ಯಾವ ರೀತಿ ಇರುತ್ತೆ ಸಿನಿಮಾ ಅದು?
ಹಾಂ ಇಲ್ಲ ರೀ, ಒಂದು ಹಾಂ ಅದು ಕ್ಯಾರೆಕ್ಟ್ರ್ ಚೆನ್ನಾಗಿದೆ, cinema out and out mass,
ಹ್ಞೂ ಹ್ಞೂ
ಚೆನ್ನಾಗಿ ಬಂದಿದೆ ಸಿನಿಮಾ, ನೋಡಬೇಕು.
ಹ್ಞೂ
ನನ್ನ ಕ್ಯಾರೆಕ್ಟ್ರ್ ಬಂದು ಅದೇ ಕಡಿಮೆ ಡ್ಯೂರೇಷನ್ ಇದ್ದರೂ ತೂಕವಾಗಿದೆ ಕ್ಯಾರೆಕ್ಟ್ರ್.
ಹ್ಞೂ ಹ್ಞೂ ಹ್ಞೂ
ನನ್ನ ನಂಬಿಕೆ ಇದೆ ಆ ಸಿನಿಮಾ ಸಿನಿಮಾ ಚೆನ್ನಾಗಿ ಏನಾದ್ರು ರೀಚ್ ಆದರೆ ನನಗೊಂದು ಒಳ್ಳೆಯ ಬ್ರೇಕ್ ಸಿಗುತ್ತೆ ಅಂತ.
ಹ್ಞೂ
ಹ್ಞೂ ನೋಡ್ಬೇಕು, ಅದು ರಿಲೀಸ್ ಆದರೆ ಒಳ್ಳೇದು.
ಹ್ಞೂ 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 ಓಕೆ ಓಕೆ
ಪಾಪ ಅವ್ರದ್ದು ಏನಾಯ್ತೋ ಗೊತ್ತಿಲ್ಲಲ್ಲ.
ಹ್ಞೂ ಹ್ಞೂ.